মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 121. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ನರೇಂದ್ರ ಹಾಗೂ ಎಲ್ಲ ಗೃಹಿ ಭಕ್ತರು, ಯುವ ಶಿಷ್ಯರು ಒಟ್ಟಿಗೆ ಸೇರಿ ಶ್ರೀರಾಮಕೃಷ್ಣರ ಅಲೌಕಿಕ ವ್ಯಕ್ತಿತ್ವವನ್ನು ಹಾಗೆ ಅವರ ಜೀವನದ ಹಲವಾರು ಅದ್ಭುತ ಘಟನೆಗಳನ್ನು ಪರಸ್ಪರ ವಿವರಿಸ್ಕೊಳ್ತಾ ಇದ್ದದ್ದನ್ನು, ಹಾಗೆ ನರೇಂದ್ರ ಶ್ರೀರಾಮಕೃಷ್ಣರ ಜೀವನಕ್ಕೆ ಸಂಬಂಧಿಸಿದ ಹಲವಾರು ಘಟನೆಗಳನ್ನು ಎಲ್ಲರ ಬಳಿ ಹಂಚಿಕೊಳ್ತಾ ಸ್ಫೂರ್ತಿಗೊಳಿಸ್ತಾ ಇದ್ದದ್ದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಇದೇ ಸಂದರ್ಭದಲ್ಲಿ ಒಂದ್ಸಲ ಶ್ರೀರಾಮಕೃಷ್ಣರನ್ನ ತಮ್ಮೊಡನೇ ಇದ್ದಾರೆ ಅನ್ನೋದನ್ನ ಅವರಿಗೆ ಮನವರಿಕೆ ಮಾಡಿಸೋದಕ್ಕೆ ಅಪೂರ್ವವಾದಂತಹ ಘಟನೆ ನಡೆದು ಹೋಯಿತು. ಒಂದಿನ ನರೇಂದ್ರ, ಹರೀಶ ಅನ್ನುವಂಥ ಸೋದರ ಶಿಷ್ಯನು ಉದ್ಯಾನವನದ ಕೊಳದ ಬದಿಯಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ರು. ಬಹುಶಃ ಶ್ರೀರಾಮಕೃಷ್ಣರ ಕುರಿತಾಗಿ ಮಾತಾಡ್ತಾ ಇದ್ದಿರ್ಬೋದು. ರಾತ್ರಿ ಸುಮಾರು 8 ಗಂಟೆ ಆಗಿದೆ. ಆಗ ಇದ್ದಕ್ಕಿದ್ದ ಹಾಗೆ ನರೇಂದ್ರನ್ಗೆ ಅಲ್ಲೊಬ್ಬ ಜ್ಯೋತಿರ್ಮಯನಾದಂಥ ವ್ಯಕ್ತಿ ನಿಂತಿರೋ ಹಾಗೆ ಕಂಡುಬಂತು. ಆ ವ್ಯಕ್ತಿ ಮೈ ತುಂಬ ವಸ್ತ್ರವನ್ನು ಹೊದ್ದುಕೊಂಡಿದ್ದ. ಗೇಟಿನ ಕಡೆಯಿಂದ ಅವರ ಹತ್ರಕ್ಕೆ ನಡೆದುಕೊಂಡು ಬಂದ ಹಾಗೆ ಭಾಸವಾಯಿತು. ನರೇಂದ್ರ ಕಣ್ಣನ್ನು ಅಗಲಿಸ್ಕೊಂಡು ಅತ್ಲಗೆ ನೋಡ್ತಾ ಇದ್ದಾನೆ. ಅದು ಅಗಲಿದ ತಮ್ಮ ಗುರುದೇವ ಆಗಿರಬಹುದೇನೋ ಅಂತ. ಆದರೆ ತನಗೇನೋ ಭ್ರಮೆ ಆಗಿರಬೇಕು ಅಂತ ಅನ್ಕೊಂಡು ಸುಮ್ಮನಾಗ್ಬಿಟ್ಟ ನರೇಂದ್ರ. ಆದರೆ ಜೊತೆಯಲ್ಲಿ ನಿಂತುಕೊಂಡಿದ್ದಂಥ ಹರೀಶ ಉದ್ವೇಗದ ದನಿಯಲ್ಲಿ ಹೇಳ್ತಾನೆ, ಹೇ ನರೇನ್, ಅದೇನದು? ನರೇನ್, ಅಲ್ನೋಡು ಅಲ್ನೋಡು ಅಂತ ಪೆಸುಗುಟ್ಟ. ಅಂದರೆ ಅವನಿಗೂ ಕೂಡ ಈ ದೃಶ್ಯ ಗೋಚರವಾಗ್ಬಿಟ್ಟಿದೆ. ಈಗ ನರೇಂದ್ರ ಗಟ್ಟಿಯಾಗಿ ಕಿರ್ಚ್ದ, ಏ ಯಾರದು ಅಂತ ಕೂಕ್ಕೊಂಡ. ಅದನ್ನ ಕೇಳಿ ಮನೆಯೊಳಗಿದ್ದವರೆಲ್ಲ ಹೊರಗಡೆ ಓಡ್ಬಂದ್ರು. ಅಷ್ಟರಲ್ಲಿ ಆ ವ್ಯಕ್ತಿ ಇವರಿಬ್ಬರೂ ನಿಂತ್ಕೊಂಡಿದ್ದಂತಹ ಸುಮಾರು 10 ಗಜ ದೂರದಲ್ಲಿ ಮಲ್ಲಿಗೆ ಪೊದೆ ಒಂದರ ಬಳಿ ಬಂದು ಅದೃಶ್ಯವಾಗ್ಬಿಟ್ಟ. ಎಲ್ಲರೂ ಲಾಟಿನ್ ತಂದ್ಕೊಂಡು ಮೂಲೆ ಮೂಲೆಯಲ್ಲಿ ಹುಡುಕಿ ನೋಡ್ತಾ ಇದ್ದಾರೆ. ಅಬ್ಬಾ, ಎಲ್ಲೂ ಏನು ಕಾಣಿಸ್ಲಿಲ್ಲ. ನರೇಂದ್ರನ ಮನಸ್ಸಿನಲ್ಲಿ ಮಾತ್ರ ಆ ಸ್ಪಷ್ಟ ದರ್ಶನ ತನ್ನ ಚಿರಮುದ್ರೆಯನ್ನು ಒತ್ತುಬಿಟ್ಟಿದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ಬಂತು. ಭಕ್ತರೆಲ್ಲ ಸೇರ್ಕೊಂಡು ಶ್ರೀರಾಮಕೃಷ್ಣರ ಅವಶೇಷವನ್ನ ಕಾಂಕುರ್ಗಾಚಿಗೆ ತೆಗೆದುಕೊಂಡು ಹೋಗಬೇಕು ಅಂತ ಸಿದ್ಧರಾಗಿದ್ದಾರೆ. ನರೇಂದ್ರನ ಮುಂದಾಳ್ತನದಲ್ಲಿ ನಿಧಾನವಾಗಿ ಮೆರವಣಿಗೆ ಹೊರಟಿದೆ. ಅವಶೇಷದ ಪಾತ್ರೆಯನ್ನ ಶಶಿ ತನ್ನ ತಲೆಯ ಮೇಲೆ ಹೊತ್ತುಕೊಂಡು ನಡೆದುಕೊಂಡು ಹೋಗ್ತಾ ಇದ್ದಾನೆ.
ಆಗ ಅವನ ಹಿಂದೆ ರಾಮಚಂದ್ರದತ್ತ ಹಾಗೆ ಇನ್ನಿತರ ಸದಸ್ಯರೆಲ್ಲರೂ ಕೂಡ ದಾರಿಯುದ್ದಕ್ಕೂ ಭಗವನ್ನಾಮ ಸಂಕೀರ್ತನೆಯನ್ನು ಮಾಡಿಕೊಂಡು ನಿಧಾನವಾಗಿ ನಡೀತಾ ನಡೀತಾ ಕಾಂಕರ್ಗಾಚಿ ಉದ್ಯಾನವನ್ನು ತಲುಪಿದ್ದಾರೆ. ಅಲ್ಲಿ ಶ್ರೀರಾಮಕೃಷ್ಣರ ಅವಶೇಷವನ್ನು ವಿಧಿಯುಕ್ತವಾಗಿ ಪ್ರತಿಷ್ಠಾಪಿಸಲಾಯಿತು. ಕಾಲಾಂತರದಲ್ಲಿ ಆ ಸ್ಥಳದಲ್ಲಿ ಒಂದು ಮಂದಿರವನ್ನು ಕಟ್ಟಿದ್ರು. ಈಗ ಆ ಸ್ಥಳ ಯೋಗೋದ್ಯಾನ ಅನ್ನೋ ಹೆಸರಿಂದ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಇಲ್ಲಿ ಪ್ರತಿ ವರ್ಷವೂ ಕೂಡ ಆ ದಿನದಂದು ಶ್ರೀರಾಮಕೃಷ್ಣರ ಉತ್ಸವವನ್ನು ಭರ್ಜರಿಯಾಗಿ ನಡೆಸ್ತಾರೆ. ಅವಶೇಷದ ಪ್ರತಿಷ್ಠಾಪನೆಗೆ 2 ದಿನ ಮೊದಲೇ ಬಲರಾಮ್ ಬಾಬು ಶಾರದಾದೇವಿಯವರನ್ನ ತನ್ನ ಮನೆಗೆ ಕರೆದುಕೊಂಡು ಬಂದಿದ್ದ. ಪತಿ ವಿಯೋಗದ ದುಃಖವನ್ನ ಶಮನಗೊಳಿಸೋದಕ್ಕಾಗಿ ಅವ್ರಿಗೆ ಅಂತಲೇ ತೀರ್ಥಯಾತ್ರೆಯನ್ನ ಏರ್ಪಾಟ್ ಮಾಡಿದಾನೆ ಬಾಬು. ಆಗಸ್ಟ್ 30ರಂದು ಶಾರದಾದೇವಿಯವರು ಲಾಟು, ಕಾಳಿಪ್ರಸಾದ, ಯೋಗೀಂದ್ರ ಹಾಗೆ ಮತ್ತು ಕೆಲವು ಭಕ್ತೆಯರ ಜೊತೆ ಮಾಡಿಕೊಂಡು ಬೃಂದಾವನದ ಕಡೆಗೆ ಯಾತ್ರೆ ಹೊರಟಿದ್ದಾರೆ. ಕಾಶೀಪುರದ ಉದ್ಯಾನವನ್ನ ಅದನ್ನು ಬಿಟ್ಟು ಬಿಡುವಂತಹ ಮೊದಲೇ ಯುವ ಶಿಷ್ಯರು ಶ್ರೀರಾಮಕೃಷ್ಣರ ಹಾಸಿಗೆ, ಬಟ್ಟೆಗಳು, ಪೀಠೋಪಕರಣಗಳು, ಪಾತ್ರೆ ಪಗಡಗಳು ಮೊದಲಾದ ಎಲ್ಲದನ್ನ ಕೂಡ ಬಲರಾಮ್ ಬಾಬುವಿನ ಮನೆಗೆ ಸಾಗಿಸ್ಬಿಟ್ರು. ಮುಂದೆ ಅವರು ತಮ್ಮ ವಾಸಸ್ಥಳವನ್ನ ಬದಲಾಯಿಸಬೇಕಾಗಿದೆಯಲ್ಲ, ಆ ಅಮೂಲ್ಯ ವಸ್ತುಗಳೆಲ್ಲದನ್ನ ತಮ್ಮೊಂದಿಗೆ ಕೊಂಡೊಯ್ಯೋಲಿದ್ದಾರೆ. ಈ ವಸ್ತುಗಳನ್ನು ಇವತ್ತಿಗೂ ಕೂಡ ನಾವು ಬೇಲೂರು ಮಠದಲ್ಲಿ ಶ್ರೀರಾಮಕೃಷ್ಣರ ಜನ್ಮೋತ್ಸವದ ದಿನಗಳಲ್ಲಿ ನೋಡೋದಕ್ಕೆ ಅವಕಾಶ ಇದೆ. ಆಗಸ್ಟ್ ತಿಂಗಳ ಅಂತ್ಯಕ್ಕೆ ಉದ್ಯಾನ ಗೃಹವನ್ನು ತೆರವು ಮಾಡಬೇಕಾಗಿ ಬಂತು. ಯುವ ಶಿಷ್ಯರಲ್ಲಿ 3 ಜನ ಈಗಾಗಲೇ ಶ್ರೀಮಾತೆಯವರ ಜೊತೆಯಲ್ಲಿ ತೀರ್ಥಯಾತ್ರೆಗೆ ಅಂತ ಹೊರಟು ನಿಂತಿದ್ದಾರೆ. ಮುಂದಿನದ್ದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.